ಮಕ್ಕಳೇ, ಇವತ್ತಿನ ಕನ್ನಡ ಪಾಠದಲ್ಲಿ ಏಕವಚನ ಮತ್ತು ಬಹುವಚನ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ತುಂಬಾ ಸುಲಭ. ಒಂದು ಎಂಬುದನ್ನು ಸೂಚಿಸೋದು ಏಕವಚನ, ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸೋದು ಬಹುವಚನ. ಎಷ್ಟು ಸುಲಭ ಅಲ್ವಾ? ಉದಾಹರಣೆ ನೋಡ್ತಿದ್ದ ಹಾಗೆ ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಇಲ್ಲಿ ಇನ್ನೊಂದು ವಿಚಾರನ ನೆನಪಲ್ಲಿಟ್ಕೋಬೇಕು. ಅದೇನಂದ್ರೆ, ಏಕವಚನ ಮತ್ತು ಬಹುವಚನಗಳಲ್ಲಿ ಎರಡು ರೀತಿಯ ವಿಧಗಳು ಇವೆ. ಮೊದಲನೇದು, ಮನುಷ್ಯರು ಮನುಷ್ಯರಿಗೆ ಸಂಬಂಧಿಸಿದ ಪದವಿಗಳು. ಇದು ಒಂದು ವಿಧಾನ. ಎರಡನೇದು, ಮನುಷ್ಯರನ್ನು ಹೊರತುಪಡಿಸಿ ಉಳಿದ ಎಲ್ಲಾನು ಅಂತ ಅರ್ಥ. ಇವತ್ತಿನ ದಿನ ಮನುಷ್ಯರನ್ನು ಹೊರತುಪಡಿಸಿ ಉಳಿದ ಎಲ್ಲವೂ ಅಂತ ತಗೊಂಡು ಅದರಲ್ಲಿ ಐವತ್ತೈದು ಉದಾಹರಣೆಗಳನ್ನ ನೋಡೋಣ. ಓಕೆ, ಸೊ ಇಲ್ಲೇನು ಅಂದ್ರೆ ತುಂಬಾ ಸಿಂಪಲ್ಲು. ಒಂದು ಪದ ಏಕವಚನದಲ್ಲಿ ತಗೊಂಡ್ರೆ, ಒಂದು ಹ್ಮ್ ಒಂದು ಪದ ತಗೊಂಡ್ರೆ ಗಳು ಅಂತ ಸೇರಿಸಿದರೆ ಅದು ಬಹುವಚನ ಅಂತ ಅನ್ನಿಸ್ಕೊಳ್ಳುತ್ತೆ. ಆಯ್ತಾ? ಇಲ್ಲಿ ಮನುಷ್ಯರೆಲ್ಲ ಬರಬಾರ್ದು. ಅಪ್ಪ, ಅಮ್ಮ, ಅತ್ತೆ, ವೈದ್ಯ, ಚಾಲಕ, ಬಾಲಕ ಈ ತರ ಎಲ್ಲ ಬರಬಾರ್ದು. ಬರೀ ಮನುಷ್ಯರನ್ನ ಹೊರತುಪಡಿಸಿ ಉಳಿದ ಎಲ್ಲಾನು ಒಂದ್ಸಲ ತಗೊಂಡ್ಬಿಡೋಣ. ಪುಸ್ತಕ ಅಂದ್ರೆ ಇಲ್ಲಿ ಒಂದು ಪುಸ್ತಕ ಇದೆ ಅಂತ ಅರ್ಥ. ಇದನ್ನ ಬಹುವಚನದಲ್ಲಿ ಹೇಳೋದು ಹೇಗೆ? ಪುಸ್ತಕಗಳು, ಗಳು ಅಂತ ಸೇರಿಸಿದೀವಿ. ಯಾವುದೇ ಪದ ಮನುಷ್ಯರು ಮನುಷ್ಯರನ್ನ ಆ ಮನುಷ್ಯರ ಪದವಿಗಳನ್ನ ಹೊರತುಪಡಿಸಿ ಇನ್ಯಾವುದೇ ಪದ ತಗೊಂಡ್ರು ಗಳು ಅಂತ ಸೇರಿಸಿದ್ರೆ ಮುಗೀತು. ಸೊ ನೋಡಿ, ಕನಸು ಕನಸುಗಳು, ಸರ ಸರಗಳು, ಮರ ಮರಗಳು, ಕಲ್ಲು ಕಲ್ಲುಗಳು. ಬಹುವಚನ ಬಂದ್ರೆ ಗಳು ಅಂತ ಬರುತ್ತೆ. ಶಾಲೆ ಶಾಲೆಗಳು, ಹಣ್ಣು ಹಣ್ಣುಗಳು, ತರಕಾರಿ ತರಕಾರಿಗಳು, ಕೆರೆ ಕೆರೆಗಳು, ಹಸು ಹಸುಗಳು, ಗೋಪುರ ಗೋಪುರಗಳು, ಕೋಟೆ ಕೋಟೆಗಳು, ಗುಡಿ ಗುಡಿಗಳು, ತೊರೆ ತೊರೆಗಳು, ರಾಜ್ಯ ರಾಜ್ಯಗಳು. ಇಲ್ಲೆಲ್ಲೂ ಮನುಷ್ಯರು ಇಲ್ಲ, ಅರಸ ರಾಣಿ ಈ ಥರದ್ದೆಲ್ಲ ಇಲ್ಲ ನೋಡಿ.
ದೇಶ ದೇಶಗಳು, ಸಮುದ್ರ ಸಮುದ್ರಗಳು, ಸಸ್ಯ ಸಸ್ಯಗಳು, ಕಣಿವೆ ಕಣಿವೆಗಳು, ಬಳಪ ಬಳಪಗಳು, ವಚನ ವಚನಗಳು, ಗೀತೆ ಗೀತೆಗಳು, ಹೊದಿಕೆ ಹೊದಿಕೆಗಳು, ಗ್ರಹ ಗ್ರಹಗಳು, ನಕ್ಷತ್ರ ನಕ್ಷತ್ರಗಳು, ಎಲೆ ಎಲೆಗಳು, ಚಪ್ಪಲಿ ಚಪ್ಪಲಿಗಳು, ಬೋಗಿ ಬೋಗಿಗಳು, ಚೀಲ ಚೀಲಗಳು, ವಾದ್ಯ ವಾದ್ಯಗಳು, ಪದಕ ಪದಕಗಳು, ಉಯ್ಯಾಲೆ ಉಯ್ಯಾಲೆಗಳು, ತೋರಣ ತೋರಣಗಳು, ಸಂವಾದ ಸಂವಾದಗಳು, ವಜ್ರ ವಜ್ರಗಳು, ದೋಷ ದೋಷಗಳು, ಕಳಶ ಕಳಶಗಳು, ಲಾಡು ಲಾಡುಗಳು, ಚಕ್ಕುಲಿ ಚಕ್ಕುಲಿಗಳು, ಉಂಡೆ ಉಂಡೆಗಳು, ಚಿತ್ರ ಚಿತ್ರಗಳು, ಪಟ ಪಟಗಳು, ವಿಗ್ರಹ ವಿಗ್ರಹಗಳು, ಶಿವಲಿಂಗ ಶಿವಲಿಂಗಗಳು, ದೋಸೆ ದೋಸೆಗಳು, ಮಿಠಾಯಿ ಮಿಠಾಯಿಗಳು, ಭಾಷೆ ಭಾಷೆಗಳು, ಕನ್ನಡಿ ಕನ್ನಡಿಗಳು, ಸಿನಿಮಾ ಸಿನಿಮಾಗಳು, ಇಟ್ಟಿಗೆ ಇಟ್ಟಿಗೆಗಳು, ಕಟ್ಟಿಗೆ ಕಟ್ಟಿಗೆಗಳು, ಕಾಳು ಕಾಳುಗಳು, ಕಡ್ಡಿ ಕಡ್ಡಿಗಳು, ಗೆಜ್ಜೆ ಗೆಜ್ಜೆಗಳು, ಹಂಡೆ ಹಂಡೆಗಳು. ಆಯ್ತಲ್ಲ ಐವತ್ತೈದು. ಈ ಥರ ಐವತ್ತೈದಲ್ಲ, ಸಾವಿರಾರು ಪದಗಳ ಏಕವಚನ ಬಹುವಚನ ಮಾಡಬಹುದು. ಈಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಮನುಷ್ಯರನ್ನು ಹೊರತುಪಡಿಸಿದ ಬಾಕಿ ಎಲ್ಲ ಪದಗಳಿಗೂ ಗಳು ಅಂತ ಸೇರಿಸಿದ್ರೆ ಮುಗೀತು.